ವೀಕ್ಷಕರೇ, ನಿಮ್ಮ ಬಳಿ ಏನಾದರೂ ರೇಷನ್ ಕಾರ್ಡು ಇದ್ದರೆ ಇಲ್ಲಿ ನಿಮಗೆ ಭರ್ಜರಿ ಗುಡ್ ನ್ಯೂಸ್. ಹೌದು ವೀಕ್ಷಕರೇ, ನಮ್ಮ ರಾಜ್ಯ ಸರ್ಕಾರದಿಂದ ಇದೀಗ ರೇಷನ್ ಕಾರ್ಡ್ ಇದ್ದವರಿಗೆ ಇಲ್ಲಿ ಪ್ರತಿ ದಿನವೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸು ಬರ್ತಾ ಇರುವಂಥದ್ದು. ಸೊ ಇವತ್ತು ಬಂದಿರುವಂತಹ ಈ ಭರ್ಜರಿ ಗುಡ್ ನ್ಯೂಸು ತುಂಬ ಅಂತಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಂತಂದರೆ ಇಲ್ಲಿ ನಿಮ್ಮ ಬಳಿ ಏನಾದರೂ ರೇಷನ್ ಕಾರ್ಡು ಇತ್ತು ಅಂತಂದರೆ ಇಲ್ಲಿ ನಿಮಗೆ ಸಿಗುತ್ತೆ ಬರೋಬ್ಬರಿ 5,000 ರೂಪಾಯಿಯಿಂದ ಇಲ್ಲಿ 40,000 ರೂಪಾಯಿ ತನಕ ನಿಮಗೆ ನಿಮ್ಮ ಬಳಿ ರೇಷನ್ ಕಾರ್ಡು ಇತ್ತು ಅಂತಂದರೆ ನಿಮಗೆ ಈ ಹಣವನ್ನು ನೀವು ಪಡೆದುಕೊಳ್ಬಹುದಾಗಿರುತ್ತೆ. ಹಾಗಾದರೆ ಈ ರೇಷನ್ ಕಾರ್ಡ್ಗೆ ಬಂದಿರುವಂತಹ ಭರ್ಜರಿ ಗುಡ್ ನ್ಯೂಸು ಏನು ಹಾಗೂ ಈ ನಿಮ್ಮ ಬಳಿ ಏನಾದರೂ ರೇಷನ್ ಕಾರ್ಡು ಇತ್ತು ಅಂತಂದರೆ ನೀವು 5,000ದಿಂದ ಈ 40,000 ರೂಪಾಯಿ ತನಕ ಹಣ ಪಡೆದುಕೊಳ್ಳೋದು ಹೇಗೆ ಮತ್ತು ಇದು ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ವೀಕ್ಷಕರೇ, ಇದು ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಯಾರಿನ್ನೂ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಇವಾಗಂತೂ ಸ್ಕಿಪ್ ಮಾಡಬೇಡಿ, because ನಾನು ಹೇಳೋದು ತುಂಬ ಅಂದರೆ ತುಂಬಾ ಒಂದು ಎಕ್ಸ್ಕ್ಲೂಸಿವ್ ಆಗಿರುವಂತಹ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಸೊ ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಹಾಗೂ ನಿಮ್ಮ ಬಳಿ ಏನಾದರೂ ರೇಷನ್ ಕಾರ್ಡು ಇತ್ತು ಅಂತಂದರೆ ಇದಂತೂ ನಿಮಗೆ ಅಪ್ಲೈ ಆಗೇ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಇದನ್ನ ಶೇರ್ ಮಾಡಿ. ಯಾರ ಬಳಿ ಮತ್ತೆ ರೇಷನ್ ಕಾರ್ಡ್ ಇರುತ್ತೆ ಅಲ್ಲ ಅಂಥವ್ರಿಗೆ ನೀವು ಈ ವಿಡಿಯೋನ ಶೇರ್ ಮಾಡಬಹುದು. ಹಾಗಾದರೆ ವೀಕ್ಷಕರೇ, ನಿಮ್ಮ ಬಳಿ ಈ ರೇಷನ್ ಕಾರ್ಡು ಇತ್ತು ಅಂತಂದರೆ ನೀವು ಯಾವ ರೀತಿ ಈ ಹಣವನ್ನು ಪಡೆದುಕೊಳ್ಬಹುದು ಹಾಗೂ ನಿಮ್ಮ ಬಳಿ ಏನಾದರೂ ರೇಷನ್ ಕಾರ್ಡು ಇತ್ತು ಅಂತಂದರೆ ಮತ್ತೆ ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಕೂಡ ಬಂದಿರುವಂಥದ್ದು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ವೀಕ್ಷಕರೇ, ನೀವು ಮಾಡಬೇಕಾಗಿರೋದು ಇಷ್ಟೇ. ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಬಹುದು. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇವೆ, ಯಾವುದೇ ರೀತಿ ಬೇಡದ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ 101% ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ಈಗಾಗಲೇ ಸಾಕಷ್ಟು ಜನರಿಗೆ ಯೂಸ್ ಆಗಿದೆ, ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ವೀಕ್ಷಕರೇ, ಈ ವಿಡಿಯೋನ ನೋಡ್ತೀರಾ ಬಟ್ ಲೈಕ್ ಮಾಡೋದಿಲ್ಲ. ನಿಮ್ಮ ಒಂದು ಲೈಕ್ ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ನಮಗೆ. ನಾನು ಈ ವಿಡಿಯೋಕ್ಕೆ 700 ಲೈಕ್ಸನ್ನು ಕೇಳ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಮಾಡಿದರೆ ಖಂಡಿತ ಹಾಗೆ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ನಾವು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತೇವೆ. ನಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸನ್ನು ಬಯಸ್ತೇವೆ ಅಷ್ಟೇ. ಸೊ ಏನು ಕೂಡ ಆಗೋದಿಲ್ಲ, ಪಕ್ಕದಲ್ಲಿ ಕಾಣುವಂತಹ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ವೀಕ್ಷಕರು, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ವೀಕ್ಷಕರೇ, ಉಚಿತವಾಗಿ ಲ್ಯಾಪ್ಟಾಪನ್ನು ನಮ್ಮ ಕರ್ನಾಟಕ ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಸೊ ಆ ಉಚಿತ ಲ್ಯಾಪ್ಟಾಪನ್ನು ಹೇಗೆ ಪಡೆದುಕೊಳ್ಬೇಕು ಅನ್ನುವಂತಹ ಒಂದು ವಿಡಿಯೋವನ್ನು ನಾವು ಮಾಡಿದ್ದೇವೆ. ಸೊ ಆ ವಿಡಿಯೋನ ಇನ್ನೂ ಕೂಡ ನೋಡಿಲ್ಲ ಅಂತಂದರೆ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಆ ವಿಡಿಯೋನ ಪಿನ್ ಮಾಡಿರ್ತಾನೆ. ಆ ಲಿಂಕನ್ನು ಕ್ಲಿಕ್ ಮಾಡಿಬಿಟ್ಟು ನೀವು ವಾಚ್ ಮಾಡಬಹುದು. ಮತ್ತು ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಆ ವಿಡಿಯೋದು ಲಿಂಕನ್ನು ಹಾಕಿರ್ತಾನೆ. ಸೊ ಆ ವಿಡಿಯೋ ನೋಡಿಬಿಟ್ಟು ನೀವು ಉಚಿತವಾಗಿ ಈ ಲ್ಯಾಪ್ಟಾಪನ್ನು ಯಾವ ರೀತಿ ಪಡ್ಕೊಳ್ಬೇಕು ಅನ್ನುವಂತಹ ಒಂದು ಇನ್ಫಾರ್ಮೇಷನನ್ನು ತಿಳ್ಕೊಳ್ಬಹುದು. ಮತ್ತು ಆ ವಿಡಿಯೋ ನಿಮಗೆ ಹೆಲ್ಪ್ ಆಗಿಲ್ಲ ಅಂತಂದರೆ ನಿಮ್ಮ ರಿಲೇಷನ್ಸ್ನಲ್ಲಿ ಯಾರಾದರೂ ಮಕ್ಕಳಿದ್ರೆ ಮತ್ತು ನಿಮ್ಮ ಫ್ರೆಂಡ್ಸ್ನಲ್ಲಿ ಯಾರಾದರೂ ನಿಮಗೆ ಗೊತ್ತಿರ್ತಾರೆ ಅಂತಂದರೆ ಮತ್ತು ಈ ವಿಡಿಯೋನ ಪೋಷಕರು ಏನಾದರೂ ನೋಡ್ತಾ ಇದ್ದರೆ ನಿಮ್ಮ ಮಕ್ಕಳಿಗೆ ಇದು ಉಚಿತವಾಗಿರುವಂತಹ ಲ್ಯಾಪ್ಟಾಪ್ ಸಿಗುತ್ತೆ. ಸೊ ದಯವಿಟ್ಟು ಆ ವಿಡಿಯೋನ ನೀವು ವಾಚ್ ಮಾಡಲೇಬೇಕು. ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲೂ ಕೂಡ ಆ ವಿಡಿಯೋದು ಲಿಂಕ್ ಇದೆ ಹಾಗೂ ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಆ ವಿಡಿಯೋದು ಲಿಂಕನ್ನು ಹಾಕಿರ್ತಾನೆ. ಓಕೆ ಈ ಮೊದಲಿಗೆ ಈ 5,000 ರೂಪಾಯಿಂದ 40,000 ರೂಪಾಯಿ ರೇಷನ್ ಕಾರ್ಡ್ ಇದ್ದವರು ಹೇಗೆ ಪಡ್ಕೊಳ್ಬೇಕು ಅನ್ನೋದಕ್ಕಿಂತ ಮೊದಲು ಇವಾಗ ಒಂದು ಭರ್ಜರಿ ಅಪ್ಡೇಟ್ ಬಂದಿದೆ. ಏನು ಅಂತಂದರೆ, ಇವಾಗ ನೀವು ಪಡಿತರ ಚೀಟಿ ಅಂತಂದರೆ ರೇಷನ್ ಕಾರ್ಡು ನಿಮ್ಮ ಬಳಿ ಇತ್ತು ಅಂತಂದರೆ ನೀವು ಏನು ಮಾಡ್ತೀರಾ, ಪ್ರತಿ ತಿಂಗಳು ಕೂಡ ಈ ಪಡಿತರ ಅಂಗಡಿಗಳಲ್ಲಿ ಅಂತಂದರೆ ರೇಷನ್ ಅಂಗಡಿಗಳು ಅಥವಾ ಸೊಸೈಟಿ ಅಂತ ಹೇಳ್ತಾರೆ, ಅಲ್ಲಿ ಹೋಗಿಬಿಟ್ಟು ನೀವು ಪ್ರತಿ ತಿಂಗಳು ಕೂಡ ರೇಷನನ್ನು ತೊಗೊಂಡು ಬರ್ತೀರಾ. ಅಲ್ಲಿ ರೇಷನನ್ನು ನೀವು ತೊಗೊಂಡು ಬರುವಾಗ ಅಲ್ಲಿ ಏನೇನೋ ನಿಮಗೆ ಸಾಕಷ್ಟು ಪ್ರಾಬ್ಲಮನ್ನು ನೀವು ಫೇಸ್ ಮಾಡಬೇಕಾಗುತ್ತೆ. ಒಂದು ತೂಕ ಕಡಿಮೆ ಕೊಡ್ತಾರೆ, ಮತ್ತು ಸರಿಯಾಗಿ ರೆಸ್ಪಾನ್ಸ್ ಮಾಡೋದಿಲ್ಲ, ನಾಳೆ ಬರ್ರಿ ಅಂತಾರೆ, ಮತ್ತು ನಾಡಿದ್ದು ಬರ್ರಿ ಅಂತ ಹೇಳ್ತಾರೆ ನಿಮಗೆ ಅವರು. ಹಾಗಾಗಿ ಇಲ್ಲಿ ನೀವು ಏನು ಮಾಡಬೇಕು ಈ ಸೊಲ್ಯೂಷನ್ಗೆ, ಇವ್ರಿಗೆ ನಾವು ಏನು ಹೇಳಬೇಕು, ಇವ್ರ ಹತ್ರ ನಾವು ಏನಾದರೂ ಜಗಳ ಮಾಡಿದರೆ ಇವರು ನಮಗೆ ರೇಷನ್ ಕೊಡೋದಿಲ್ಲ, ಮತ್ತು ಜೋರು ಮಾಡ್ತಾರೆ, ಇದಕ್ಕೆ ಒಂದು ಕೂಡ ಸೊಲ್ಯೂಷನ್ ಇಲ್ವಲ್ಲ ಅಂತ ಸಾಕಷ್ಟು ಜನರಿಗೆ ಇಲ್ಲಿ ಡೌಟ್ಸ್ಗಳು ಇದ್ವು. ಆದರೆ ಇವಾಗ ಒಂದು ಸೊಲ್ಯೂಷನನ್ನು ಇದೀಗ ನಮ್ಮ ಕರ್ನಾಟಕ ಸರ್ಕಾರ ನಿಮಗೆ ಕೊಟ್ಟಿರುವಂಥದ್ದು. ವೀಕ್ಷಕರು, ಇಲ್ಲಿ ಮೇಲೆ ನಿಮಗೆ ಡಿಸ್ಪ್ಲೇ ಆಗ್ತಾ ಇದೆ ಅಲ್ಲ, ಈ ನಂಬರ್ಗೆ ನೀವು ಕಾಲ್ ಮಾಡಿ ತಿಳಿಸಬಹುದಾಗಿರುತ್ತೆ. ಈ ನಂಬರನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಹಾಕಿರ್ತೇನೆ. ನೀವು ಅಲ್ಲಿ ಹೋಗಿಬಿಟ್ಟು ನಿಮ್ಮ ಮೊಬೈಲ್ನಲ್ಲಿ ಈ ನಂಬರನ್ನು ಸೇವ್ ಮಾಡಿಟ್ಕೊಳ್ಳಿ, ನಿಮಗೆ ಯೂಸ್ ಆಗುತ್ತೆ. ಯಾಕಂತಂದರೆ ಸಾಕಷ್ಟು ಜನರಿಗೆ ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂತ. ಹಾಗಾಗಿ ಅವರು ಈಗ ನಮ್ಮ ಕರ್ನಾಟಕ ಸರ್ಕಾರದ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವರು ಅವರಿಗೆ ಅಂತಲೇ ಒಂದು ಹೊಸ ನಂಬರನ್ನು ಜಾರಿಗೆ ತಂದಿರುವಂಥದ್ದು, ಅದು ಈ ನಂಬರ್ ಆಗಿರುತ್ತೆ. ಸೊ ಇದೆಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ಆದಷ್ಟು ಎಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಓಕೆ, ಇವಾಗ ಮೇನ್ ಅಪ್ಡೇಟ್ ಬಂದುಬಿಟ್ಟು ವೀಕ್ಷಕರೇ, ಇಲ್ಲಿ ಸಾಕಷ್ಟು ಅಂತಂದರೆ ಸಾಕಷ್ಟು ಜನರು ಇಲ್ಲಿ ರೇಷನ್ ಕಾರ್ಡ್ ಇದ್ದವರಿಗೆ ಏನೂ ಯೋಜನೆಯೇ ಸಿಗ್ತಾ ಇಲ್ಲ ಅಂತ. ವೀಕ್ಷಕರೇ ನೋಡಿ, ಇಲ್ಲಿ ನೀವು ಪ್ರತಿ ತಿಂಗಳು ಕೂಡ 5,000 ರೂಪಾಯಿಂದ 40,000 ರೂಪಾಯಿ ಹಣ ಇದು ಪ್ರತಿ ತಿಂಗಳು ಕೂಡ ಕೊಡೋದಲ್ಲ. ಇದನ್ನು ಇವರು ಏನು ಮಾಡ್ತಾರೆ ಅಂತಂದರೆ ಬೆಳೆ ಪರಿಹಾರ ಅಂತ ನಿಮಗೆಲ್ಲರಿಗೂ ಕೂಡ ಗೊತ್ತು. ಅಂತಂದರೆ ಯಾರ್ದು ಜಮೀನಿರುತ್ತೆ ಅವ್ರದ್ದು ಈ ವರ್ಷ ಅಂತೂ ಯಾವುದೇ ರೀತಿ ಬೆಳೆ ಚೆನ್ನಾಗಿ ಬಂದಿಲ್ಲ. ಹಾಗಾಗಿ ಇಲ್ಲಿ ಏನಾಗಿತ್ತು, ಸ್ವಲ್ಪ ಜನರಿಗೆ ಮಾತ್ರ ಬೆಳೆ ಪರಿಹಾರ ಅನ್ನೋದು ಸಿಕ್ಕಿತ್ತು. ಇನ್ನು ಉಳಿದಿರುವಂತಹ 60ಕ್ಕೂ ಹೆಚ್ಚು ಅಂತಂದರೆ ಇಲ್ಲಿ ನಿಯರ್ ಬೈ 70% ಫಲಾನುಭವಿಗಳಿಗೆ ಯಾವುದೇ ರೀತಿ ಈ ಬೆಳೆ ಪರಿಹಾರದ ಹಣ ಅವರ ಖಾತೆಗಳಿಗೆ ಬಂದಿದ್ದಿಲ್ಲ. ಆದರೆ ಇವಾಗ ನಮ್ಮ ರಾಜ್ಯ ಸರ್ಕಾರದವರು ಈ ಕೇಂದ್ರ ಸರ್ಕಾರಕ್ಕೆ ಒಂದು ಕಂಪ್ಲೇಂಟ್ ಮಾಡಿದರು, ಫಸ್ಟಿಗೆ ಕೇಳ್ಕೊಂಡಿದ್ರು, ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಅದಕ್ಕೆ ಅವರು ಕೊಟ್ಟಿದ್ದಿಲ್ಲ ಹಣವನ್ನು. ಹಾಗಾಗಿ ಇವರು ಹೈಕೋರ್ಟ್ಗೆ ಒಂದು ತೀರ್ಪನ್ನು ಹಾಕ್ತಾರೆ. ಆವಾಗ ಈ ತೀರ್ಪಿನಲ್ಲಿ ಇವಾಗ ರಾಜ್ಯ ಸರ್ಕಾರ ಗೆಲ್ಲುತ್ತೆ. ಹಾಗಾಗಿ ಇವಾಗ ಆ ಕೋರ್ಟಲ್ಲಿ ಏನು ಹೇಳ್ತಾರೆ ಅಂತಂದರೆ, ಇಲ್ಲಿ ಈ ರಾಜ್ಯ ಸರ್ಕಾರಕ್ಕೆ ಇಮಿಡಿಯೇಟಾಗಿ ನೀವು ಹಣವನ್ನು ಕೊಡಬೇಕು ಅಂತ ಹೇಳ್ತಾರೆ ಕೇಂದ್ರ ಸರ್ಕಾರದಿಂದ. ಹಾಗಾಗಿ ಈ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರಕ್ಕೆ ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಅಂತೆ. ಹಾಗಾಗಿ ಇನ್ನೇನು ನಿಮಗೆ ಇವತ್ತು ಅಥವಾ ನಾಳೆ ನಿಮಗೆ ಹಣ ಬರುವಂತಹ ಸಾಧ್ಯತೆ ತುಂಬ ಅಂತಂದರೆ ತುಂಬಾ ಇದ್ದಾವೆ. ಸೊ ಯಾರ್ಯಾರು ರೈತರು ಇರ್ತಾರೆ, ಯಾರ್ಯಾರ್ದು ಜಮೀನು ಇದೆ ಅಂಥವ್ರಿಗೆ ನೀವು ಈ ವಿಡಿಯೋನ ಶೇರ್ ಮಾಡಿ. ಇಲ್ಲಿ ನೀವು ಏನು ಈ ಬೆಳೆ ಪರಿಹಾರ ಹಣವನ್ನು ಪಡೆದುಕೊಳ್ಬೇಕು ಅಂತಂದರೆ, ಮತ್ತು ನಿಮ್ಗೆ ಏನಾದರೂ ಸಮಸ್ಯೆ ಇತ್ತು ಅಂತಂದರೆ, ಮತ್ತು ನಿಮ್ಗೆ ಏನಾದರೂ ಡೌಟ್ಗಳು ಇತ್ತು ಅಂತಂದರೆ, ನೀವು ಏನಾದರೂ ನಮ್ಮನ್ನು ಕೇಳಬೇಕು ಅಂತಂದರೆ ಕೆಳಗಡೆ ಕಾಮೆಂಟ್ ಬಾಕ್ಸು ನಿಮ್ಗಂತಾನೆ ಇದೆ ವೀಕ್ಷಕರೇ. ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ. ನಾನು ಆದಷ್ಟು ನಿಮ್ಮೆಲ್ಲರ ಕಾಮೆಂಟ್ಗಳಿಗೆ ರಿಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. 101% ನಾನು ನಿಮಗೆ ರಿಪ್ಲೈ ಮಾಡೇ ಮಾಡ್ತೇನೆ. ಈ ವಿಡಿಯೋಕ್ಕೆ ಯಾರ್ಯಾರು ಕಾಮೆಂಟ್ ಮಾಡ್ತೀರಾ ಎಲ್ಲರಿಗೂ ಕೂಡ ನಾನು ರೆಸ್ಪಾನ್ಸ್ ಮಾಡ್ತಾನೆ. ಮತ್ತು ಈ ಬೆಳೆ ಪರಿಹಾರದ ಬಗ್ಗೆ ಮಾತಾಡೋದಾದರೆ ಇಲ್ಲಿ ಸಾಕಷ್ಟು ಜನರಿಗೆ ಇನ್ನೂ ಯಾವುದೇ ರೀತಿ ಬೆಳೆ ಪರಿಹಾರ ಬಂದಿಲ್ಲ. ಆದರೆ ರಾಜ್ಯ ಸರ್ಕಾರ ಏನು ತಿಳಿಸಿದೆ ಅಂತಂದರೆ, ಇಲ್ಲಿ ನಾವು ಬೆಳೆ ಪರಿಹಾರ ಸ್ವಲ್ಪ ಜನರಿಗೆ ಹಾಕಿದ್ದೇವೆ, ಇನ್ನು ಸ್ವಲ್ಪ ಜನರಿಗೆ ಹಾಕಿಲ್ಲ, ನಮಗೆ ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಿಲ್ಲ, ಅದು ಕೊಟ್ಟ ನಂತರ ನಾವು ಹಾಕ್ತೇವೆ ಅಂತ ಇವರು ಹೇಳಿದ್ದಾರೆ. ಸೊ ವೇಟ್ ಮಾಡಿ. ಇಲ್ಲಿ ಇವರು ಸ್ವಲ್ಪ ಜನ ಅಂತಂದರೆ ಹಾಕಿದ್ದಾರೆ, ಇಲ್ಲಿ 20 to 30% ಫಲಾನುಭವಿಗಳಿಗೆ ಮಾತ್ರ ಹಾಕಿದ್ದಾರೆ. ಇನ್ನು ಉಳಿದಿರುವಂತಹ 70ಕ್ಕೂ ಅಧಿಕ ಪರ್ಸೆಂಟ್ ಫಲಾನುಭವಿಗಳಿಗೆ ಇವರು ಯಾವುದೇ ರೀತಿ ಈ ಬೆಳೆ ಪರಿಹಾರದ ಹಣವನ್ನು ಹಾಕಿಲ್ಲ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಅಪ್ಡೇಟು. ಮತ್ತೆ ನಿಮಗೆ ಇದೇ ಥರ ಒರಿಜಿನಲ್ ಇನ್ಫಾರ್ಮೇಷನ್ ಅನ್ನೇ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಶುಭ ದಿನ, have a nice day.